ಹರೇ ರಾಮ. ನಾಡಿನ ಸಮಸ್ತರಿಗೂ ದೀಪಾವಳಿಯ ಶುಭಾಶೀರ್ವಾದಗಳು, ಶುಭಾಶಯಗಳು. ಬೆಳಕಿನ ಹಬ್ಬ ದೀಪಾವಳಿ ಮತ್ತೆ ಬಂದಿದೆ. ದೀಪಾವಳಿ ಎಂದರೆ ದೀಪಗಳ ಆವಲಿ, ದೀಪಗಳ ಮಾಲೆ ಎಂದರ್ಥ ಇರುವಂಥದ್ದು. ನೀವು ಹೊರಗಿನಿಂದ ದೀಪ ಹಚ್ಚಿದರೆ ಅದು ದೀಪಾವಳಿಯ ಪೂರ್ಣ ಅರ್ಥದ ಆಚರಣೆ ಅಲ್ಲ. ನೀವೇ ದೀಪ ಆಗಬೇಕು. ನೀವು ದೀಪ ಹಚ್ಚುವುದಕ್ಕಿಂತ ಹೆಚ್ಚಾಗಿ ನೀವೇ ದೀಪ ಆಗಬೇಕು. ಈ ನಮ್ಮ ದೇಹ ಇದೆಯಲ್ಲ, ಇದು ದೀಪದ ಪಾತ್ರೆ ಇದ್ದ ಹಾಗೆ ಅಂತ. ಇದರೊಳಗೆ ಜ್ಞಾನ ಬೆಳಗಿದರೆ ನಾವೇ ದೀಪಾವಳಿ ಆಗ್ತೇವೆ. ನಾವೊಂದು ಜ್ವಲಿಸುವ, ಉರಿಯುವ ಹಣತೆ ಆಗ್ತೇವೆ ನಾವು ಅಂತ. ಅದಾಗಬೇಕು ಅಂತ. ದೀಪಾವಳಿಯ ನಿಜವಾದ ಅರ್ಥ ಇರುವಂಥದ್ದು ಹಾಗೆ. ಹೃದಯ ಕಗ್ಗತ್ತಲೆಯ ಗವಿ ಆಗಬಾರದು, ಹೃದಯ ಜ್ಞಾನದೇವಿಗೆ ಆಗಬೇಕು. ಮನುಷ್ಯ ಅಂತ ಅರ್ಥ ಅದು. ಮನು ಎಂಬ ಶಬ್ದಕ್ಕೆ ಜ್ಞಾನ ಅಂತ ಅರ್ಥ ಇದೆ. ಮನುಷ್ಯ ಅಂದ್ರೆ ತಿಳುವಳಿಕೆ ಇರುವನು ಅಂತ. ತಿಳುವಳಿಕೆ ಇದ್ದು ಮಾಡಿದರೆ ಸಾಮಾನ್ಯ ಕ್ರಿಯೆಗಳು ಕೂಡ ವಿಶೇಷವಾದ ಅರ್ಥ ಬರುತ್ತೆ, ವಿಶೇಷವಾದ ಉಪಯೋಗಗಳು ಬರುತ್ತೆ. ಒಂದು ಊಟ ಅಂತ ಅನ್ಕೊಳ್ಳಿ, ತಿಳುವಳಿಕೆಯಿಂದ ಊಟ ಮಾಡಿದರೆ ಆ ಊಟ ಮುಕ್ತಿವರೆಗೂ ಕರ್ಕೊಂಡು ಹೋಗುತ್ತೆ ಎಂಬುದಾಗಿ ಶಾಸ್ತ್ರಗಳು ಹೇಳ್ತವೆ. ಒಂದು ಸ್ನಾನ ತಿಳುವಳಿಕೆಯ ಜೊತೆ ಮಾಡಿದರೆ ಆ ಸ್ನಾನದಿಂದ ಬರೀ ಮೈ ಮಾತ್ರ ಅಲ್ಲ, ಆತ್ಮವೂ ಅಂತಃಕರಣವೂ ಕೂಡ ಶುದ್ಧ ಆಗೋಕ್ಕೆ ಸಾಧ್ಯ ಇದೆ. ಹೀಗೆ ನಾವು ಏನೆಲ್ಲ ಮಾಡ್ತೇವೋ ಅದೆಲ್ಲವನ್ನು ತಿಳುವಳಿಕೆ ಜೊತೆಗೆ ಮಾಡೋದಾದ್ರೆ, ಆಳವಾದ ತಿಳುವಳಿಕೆ ಜೊತೆಗೆ ಮಾಡೋದಾದ್ರೆ ನಾವು ನಾವೇ ದೇವರಾಗ್ತೇವೆ, ನಾವೇ ಒಂದು ದೀಪ ಆಗ್ಬಿಡ್ತೇವೆ. ಮತ್ತೆ ನಾವಿರುವ ಜಾಗ ಎಲ್ಲ ದೀಪಾವಳಿ ಆಗ್ಬಿಡುತ್ತೆ ಅಂತ. ನಮ್ಮ ನಾಡಿನಲ್ಲಿ ದಿನಗಳು ಅಂಥದ್ದು ಬರಲಿ. ಎಂಥ ದಿನಗಳು ಅಂದ್ರೆ ಇಲ್ಲಿಯ ಪ್ರಜೆಗಳು ಒಬ್ಬೊಬ್ಬರು ದೀಪಗಳ ಹಾಗೆ, ದೇಶವೇ ದೀಪಾವಳಿ ಹಾಗೆ. ವರ್ಷಕ್ಕೊಂದು ದಿನದ ದೀಪಾವಳಿ ಅಲ್ಲ ಅದು, ನಿತ್ಯ ದೀಪಾವಳಿ ಈ ದೇಶವೇ ಆಗುವಂಥ ಸುದಿನ ಬರಲಿ ಎಂಬುದಾಗಿ ನಾವು ಹಾರೈಸುವಂಥದ್ದು, ಇನ್ನೊಮ್ಮೆ ನೆನಪಿಸುವಂಥದ್ದು. ದೀಪಾವಳಿ ಎಂದರೆ ದೀಪಗಳ ಆವಲಿ, ದೀಪಗಳ ಮಾಲಿಕೆ, ಪಟಾಕಿಗಳ ಹಾವಳಿ ಅಲ್ಲ ಅದು. ಸದ್ದು, ಆ ಶಬ್ದ ಮಾಲಿನ್ಯವು ಮತ್ತೊಂದು ಇಂಥದ್ರ ಹಾವಳಿ ಅಲ್ಲ ಅದು, ದೀಪಗಳ ಮಾಲಿಕೆ. ಹೊರಗೂ ದೀಪ ಹಚ್ಚಬೇಕು, ಒಳಗೂ ದೀಪ ಹಚ್ಚಬೇಕು. ಅಂತರಂಗದ ದೀಪವನ್ನು, ಅರಿವಿನ ದೀಪವನ್ನು ಹಚ್ಚಿಕೊಳ್ಳೋಣ. ತನ್ಮೂಲಕವಾಗಿ ಬದುಕನ್ನೇ ದೀಪಾವಳಿಯನ್ನಾಗಿ ಮಾರ್ಪಡಿಸಿಕೊಳ್ಳೋಣ, ದೇಶವನ್ನೇ ನಿತ್ಯ ದೀಪಾವಳಿಯನ್ನಾಗಿ ಮಾರ್ಪಡಿಸೋಣ. ಎಲ್ಲರಿಗೂ ಬೆಳಕಿನ ಆಶೀರ್ವಾದಗಳು. ಹರೇ ರಾಮ.